ಸಮಯದಲ್ಲಿ ನಮ್ಮ ನಗರದ ಪ್ರಮುಖರನ್ನು ಭೇಟಿಯಾಗೋದು ನಮ್ಮ ಪದ್ಧತಿ ಚುನಾವಣೆ ಸಮಯದಲ್ಲಿ. ಅದರಲ್ಲಿ ಪ್ರಮುಖರಲ್ಲಿ ಪ್ರಮುಖರಾಗಿರೋರು ನಮ್ಮ ಎಸ್.ಎಲ್. ಭೈರಪ್ಪನವರು. ಅವ್ರಿಗೆ ಭೇಟಿಯಾಗಿರುವಂಥದ್ದು ಈ ಸಂದರ್ಭದಲ್ಲಿ ಭಾಳ ಸಂತೋಷದ ವಿಷಯ. ಎಷ್ಟೋ ವೇದಿಕೆಗಳನ್ನು ಹಂಚ್ಕೊಂಡಿದ್ದೀವಿ. ನಮ್ಮ ಟೊಯೋಟಾದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ಆ ವೇದಿಕೆ ಜೊತೆಯಲ್ಲೇ ಇದ್ವಿ. ಸೊ ಅಂಥ ಅವರ ಸಲಹೆ ಮತ್ತು ಅವರ ಆಶೀರ್ವಾದ ಇರಬೇಕು. ಅವರ ಕಲ್ಪನೆಗಳು ಏನೇನಿದೆ ಅದು ಭಾಳ ಮುಖ್ಯವಾದದ್ದು. ಅದು ಕೇಳುವಂಥದ್ದು ನಿಜವಾಗ್ಲೂ ಸಂತೋಷ ಮತ್ತು ಅವರು ಭಾಳಷ್ಟು ಸಲಹೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲನೂ ಯಾವ ರೀತಿ ನಾವು ಮುಂದುವರಿಬೇಕು ಅಂತ ಚರ್ಚೆ ಮಾಡ್ತಾ ಮುಂದುವರಿತೀವಿ.
ಸರ್, AC ಕೊಠಡಿ ಬಿಟ್ಟು ಆಚೆ ಬಂದು ಓಡಾಡಬೇಕು ಅನ್ನೋ ಸವಾಲಿತ್ತು. ಆ ಸವಾಲು ಸ್ವೀಕಾರ ಮಾಡಿ ಓಡಾಟ ಮಾಡಿದ್ರ ಈ 15 ದಿನದಲ್ಲಿ ನಿಮ್ಗಾದ ಅನುಭವ ಸರ್?
ಭಾಳ ಒಳ್ಳೆಯ ಅನುಭವ. ನಾನು ಹೇಳಿದ್ದೀನಿ, ಜನರು ಬಂದು ಅವರ ಸಮಸ್ಯೆಗಳನ್ನು ಕೇಳೋದು, ಅವ್ರಿಗೆ ಏನೇನು ಸಂದೇಶ ಕೊಡಬೇಕು ಅಥವಾ ಏನೇನಿದೆ ಅದನ್ನೆಲ್ಲ ಕೇಳೋವಂಥದ್ದು ನಿಜವಾಗ್ಲೂ ಒಂದು ಒಳ್ಳೆಯ ರೀತಿ ನಡೀತಾ ಇದೆ. ಅದ್ರ ಜೊತೆಗೆ ಹೇಳಿದ್ದೀನಿ, ಬಂದು ಆಚೆ ಕಡೆ ಎಲ್ಲನೂ ಭೇಟಿ ಆಗೋದು ಅದೇ ಒಂದು ಆನಂದ. ನಮಗೆ ಸಿಗ್ತಾ ಇಲ್ಲಂಥದ್ದು ಎಲ್ಲ ಅವಕಾಶಗಳು ಇಲ್ಲಿ. ಈಗಲೇ ಒಂದು ಕಾಫಿ ಶಾಪಲ್ಲಿ ನಾವು ಒಂದು ಒಳ್ಳೆ ಕಾಫಿ ಕುಡಿದ್ವಿ. ಅದೆಲ್ಲ ನಮಗೆ ಸಿಗ್ತಾ ಇರಲಿಲ್ಲ, ಇವಾಗ ಸಿಗ್ತಾ ಇದೆ. ಸೊ ಅದೇ ಒಂದು ಆನಂದ.
ಜನ ಏನ್ ಹೇಳ್ತಾ ಇದಾರೆ ನಿಮ್ಗೆ? ಏನ್ ಹೇಳಿ ಕಳಿಸ್ತಾ ಇದ್ದಾರೆ ನಿಮ್ಗೆ? ಮತ ಕೇಳಿದಾಗ ಸರ್,
ಎಲ್ಲ ಯಶಸ್ವಿ ಆಗಲಿ ಅಂತ, ಎಲ್ಲ ಯಶಸ್ವಿ ಆಗಲಿ ಅಂತ ಅವರು ಒಂದು ಬಂದು ಒಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ತಮ್ಮ ಸಮಸ್ಯೆಗಳು ಏನು ಅಲ್ಲಿ ಸಂಬಂಧಪಟ್ಟಿರುವ ಅವ್ರ ನಗರಕ್ಕೆ, ಅವ್ರ ಪ್ರದೇಶಕ್ಕೆ ಏನೇನು ಸಮಸ್ಯೆಗಳಿದೆ ಅದನ್ನು ಕೂಡ ಮಂಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಯಾವ ರೀತಿ ಮೈಸೂರಿನ ದೃಷ್ಟಿ ಏನು ಅಂತ ನಮ್ಮ ಮೈಸೂರು ಕೊಡಗು ಕಡೆ.
ಸರ್, ಈಗ ಕಾಂಗ್ರೆಸ್ ನಾಯಕರು ಮೊನ್ನೆ.